ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
simharasi.
ಇನ್ನು ಸಿಂಹರಾಶಿಯವರಿಗೆ ಅದೇ ಒಂದು ಪಡ್ಕೊಳ್ಬೇಕಾದ್ರೆ ಒಂದು ಕಳ್ಕೊಳ್ಬೇಕು ಅಂತ. ಯಾವ ಯಾವ ರೀತಿಯಾಗಿ ನಮಗೆ ನಾನು ಒಂದು ಸಣ್ಣದಾಗಿ ನಿಮಗೊಂದು ಎಕ್ಸಾಂಪಲ್ ಕೊಡೋದಾದರೆ, ಬೆಲ್ಲ ನಮಗೊಂದು ಬೇಕು. ಏನೋ ಮನೆಯಲ್ಲಿ ಸಿಹಿ ಪದಾರ್ಥ ನಾವು ಮಾಡಬೇಕು ಅಂತಂದರೆ ಬೆಲ್ಲ ಬೇಕು ನಮಗೆ. ಆ ಬೆಲ್ಲದ ಹಣ ಕಳ್ಕೊಂಡ್ರೆ ಬೆಲ್ಲ ಪಡ್ಕೊಳ್ಳೋದು ನಾವು. ಅದಕ್ಕೆ ಅದಕ್ಕಾಗಿ ಇಷ್ಟು ದಿವಸ ನೀವು ಏನೇನು ಮಾಡಿಕೊಂಡ್ರೋ ಯಾವ ರೀತಿಯಾಗಿತ್ತೋ ಗೊತ್ತಿಲ್ಲ. ಈಗ ನಿಮಗೆ ಹನ್ನೊಂದನೇ ಮನೆಗೆ ಗುರು ಬರುತ್ತಾನೆ. ಗುರುಬಲ ಇರಲಿಲ್ಲ ನಿಮಗೆ ಇಷ್ಟು ದಿನಗಳ ಕಾಲ, ಈಗ ಗುರುಬಲ ಬಂದಿದೆ. ಒಂದು ಕಡೆ ಏನೋ ಖುಷಿ ಇದೆ, ಸಂತೋಷವಿದೆ, ಗುರುಬಲ ಬಂದಿದೆ. ಇನ್ನು ನಾವು ಮಾಡುವಂಥ ವ್ಯವಹಾರ ವ್ಯಾಪಾರದಲ್ಲಿ, ಹಣಕಾಸಿನ ವಿಚಾರದಲ್ಲೇ ಕೂಡ ಅಭಿವೃದ್ಧಿಯನ್ನು ಕಾಣ್ತಾ ಬರುತ್ತೆ. ಸಕ್ಸಸ್ ಅನ್ನೋದನ್ನು ಕೊಡುತ್ತೆ ನಿಮಗೆ. ಆದರೆ ಈ ಸಕ್ಸಸ್ಗೆ ಸತ್ಸಂಗ ಕೂಡ ಮುಖ್ಯ ಅಂತ ಹೇಳುತ್ತೆ. ಎಂಥವರ ಸಂಘದಲ್ಲಿ ನೀವು ಮೊದಲು ಇದ್ದರೆ ಅವರ ಹಿನ್ನೆಲೆ ಹೇಗಿತ್ತು, ನಾವು ಯಾರ ಜೊತೆ ಇರಬೇಕು, ಯಾರ ಜೊತೆ ಇರಬಾರ್ದು ಅನ್ನೋದನ್ನು ನೀವೇನಾದರೂ ಮನಸ್ಸಿಗೆ ಹಾಕ್ಕೊಂಡ್ರೆ ಗುರು ನಿಮಗೆ ಅನುಗ್ರಹ ಮಾಡ್ತಾನೆ. ಇನ್ನು ಎರಡನೆಯದು, ನಮಗೆ ಅಷ್ಟಮ ಶನಿ ದೋಷ ಇರಲಿಲ್ಲ, ಇದೀಗ ಅಷ್ಟಮ ಶನಿ ದೋಷ ಇರುತ್ತೆ ಎರಡೂವರೆ ವರ್ಷ ಕಾಲ ಈ ಒಂದು ಸಿಂಹ ರಾಶಿಯವರೆಗೆ. ಇಲ್ಲಿ ಸ್ವಲ್ಪ ಎಚ್ಚರ ಇರಬೇಕು. ನೀವು ಎಚ್ಚರ ಇರಬೇಕು ಅಂತಂದರೆ ಅಷ್ಟಮ ಶನಿ ದೋಷ ಅಂತ ಬಂದಾಗ ವಾಹನದಿಂದ ಎಚ್ಚರಿಕೆಯಿಂದ ಇರತಕ್ಕಂತಹದ್ದು. ಮನೆಯ ಮಂದಿಯ ಜೊತೆಗೆ ಮಾತನಾಡುವಾಗ ಅಥವಾ ಮನೆಯ ಭ್ರಾತೃವರ್ಗಾನಾಂ, ಬಂಧುವರ್ಗಾನಾಂ, ಸ್ನೇಹಿತ ವರ್ಗಾನಾಂ ಅಂದರೆ ಇವರ ಜೊತೆ ಇದ್ದಾಗ ನಾವು ಸ್ವಲ್ಪ ಮಾತಾಡಬೇಕಾದ್ರೆ ಒಂದು ಹಿಡಿತವನ್ನು ಇಟ್ಟುಕೊಂಡು ಮಾತಾಡ್ತಕ್ಕಂಥದ್ದು ಸಮಂಜಸವಾಗಿರತಕ್ಕಂತಹದ್ದು. ಆಮೇಲೆ ಆರೋಗ್ಯದ ಮೇಲೆ ಕೂಡ ಹೆಚ್ಚಿನ ಪ್ರಭಾವ ಬೀರ್ತಕ್ಕಂತಹ ಸಾಧ್ಯತೆ ಇರುತ್ತೆ ಈ ಅಷ್ಟಮ ಶನಿ ದೋಷವಿದ್ದಾಗ. ಅದಕ್ಕಾಗಿ ಪ್ರತಿ ಶನಿವಾರ ಒಂದಷ್ಟು ಎಳ್ಳನ್ನು ತಿನ್ನುವಂಥದ್ದು, ಎಳ್ಳು ದಾನ ಮಾಡುವಂಥದ್ದು, ಎಳ್ಳೆಣ್ಣೆಯಿಂದ ಅಭ್ಯಂಜನ ಸ್ನಾನ ಮಾಡ್ತಾ ಇರತಕ್ಕಂತಹ ಶನೇಶ್ವರ ಸ್ವಾಮಿಯ ದರ್ಶನವನ್ನು ತಾವು ಮಾಡಿಕೊಳ್ಳೋದ್ರಿಂದ ಅಂತಹ ನೋವು ನಿವಾರಕ ಗುಳಿಗೆ ಆಗಿರುತ್ತೆ ನಿಮಗೆ. ಪ್ರತಿ ಶನಿವಾರ ಒಂದಷ್ಟು ಸೇವೆಯನ್ನು ಮಾಡ್ತಕ್ಕಂತಹದ್ದು, ಒಂದಷ್ಟು ಪ್ರತಿ ವಾರಕ್ಕೊಮ್ಮೆ ಒಂದು ಎಳ್ಳು ಉಂಡೆ ತಿಂತಕ್ಕಂತಹದ್ದು ಒಂದು ಚೈತನ್ಯ ಕೊಟ್ಟುಬಿಡುತ್ತೆ. ಅದೊಂದು ವಿಜ್ಞಾನ. ಎಳ್ಳು ತಿಂತಕ್ಕಂತಹದ್ದು ಎಷ್ಟು ಅಂತಂದರೆ ನಮಗೆ ಆರೋಗ್ಯದಲ್ಲಿ ಆ ಪಚನ ಕ್ರಿಯೆಗಾಗಿರಬಹುದು, ನಮ್ಮಲ್ಲಿ ಒಂದು ಬೇಕಾಗಿದ್ದ ಖನಿಜಾಂಶಗಳನ್ನು ಉತ್ಪತ್ತಿ ಮಾಡ್ತಕ್ಕ ಶಕ್ತಿನೇ ಇರುತ್ತೆ. ಗ್ರಹಗಳ ಅನುಕೂಲ ಪ್ರತಿಕೂಲ ಅನ್ನೋದೇ ನಮ್ಮ ಆಹಾರ ಕ್ರಮದಲ್ಲೂ ಕೂಡ ಇರುತ್ತೆ. ಹಾಗಾಗಿ ಈ ಸಿಂಹ ರಾಶಿಯವರು ಪ್ರಮುಖವಾಗಿರತಕ್ಕಂತಹ ಘಟ್ಟ ಗುರುಬಲವಿದೆ. ನಿಮ್ಮ ಕೋರಿಕೆಗಳು, ನಿಮ್ಮ ಹರಕೆಗಳು ಈಡೇರ್ತಕ್ಕಂತಹ ಪರ್ವಕಾಲ ಬಂದಾಗಿದೆ. ನೀವು ಯಾವತ್ತೋ ನೆಟ್ಟ ಗಿಡ ಇವತ್ತು ಫಸಲು ಕೊಡುತ್ತಾ ಇದೆ, ಕಾಯಿ ಹೂವು ಹಣ್ಣು ಕೊಡ್ತಾ ಇದೆ. ಇದನ್ನು ಯಾವ ರೀತಿ ನೀನು ಸ್ವೀ ಭಗವಂತ ಅನ್ನುವವ ನಾನು ಯಾವುದೋ ಮೊನ್ನೆ ಎಪಿಸೋಡಲ್ಲಿ ಹೇಳಿದ್ದೀನಿ, ಮೂರು ಮಾಡ್ತಾನಂತವ, ಒಂದು ಕೊಟ್ಟು ನೋಡ್ತಾನೆ, ಇನ್ನೊಂದು ಕೊಡದೆ ನೋಡ್ತಾನೆ, ಮತ್ತೊಂದು ಕಿತ್ಕೊಂಡು ನೋಡ್ತಾನೆ ಅಂತ. ಅದಕ್ಕಾಗಿ ಅವನು ಕೊಟ್ಟಿರ್ತಕ್ಕಂಥ ಈ ಗುರುಬಲವನ್ನು ನಾವು ಹೇಗೆ ಉಪಯೋಗ ಮಾಡ್ಕೊಳ್ತೀವಿ ಅನ್ನೋದು ಕೂಡ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದಕ್ಕಾಗಿ ಅವನು ಕೊಟ್ಟಾಗ ತಗ್ಗಿ ಬಗ್ಗಿ ನಡೀತಕ್ಕಂತಹದ್ದು, ಅಹಂಕಾರವನ್ನು ದೂರ ಇಡ್ತಕ್ಕಂಥದ್ದು, ಒಂದಷ್ಟು ಭಗವತ್ ಸೇವೆಯನ್ನು ಮಾಡೋ ಮುಖಾಂತರ ಯಾರಿಗಾದರೂ ನಿರ್ಗತಿಕರಿಗೆ ಅನ್ನ ಆಹಾರಾದಿಗಳನ್ನು ಕೊಡ್ತಕ್ಕಂತಹದ್ದೇ ನಿಮಗೆ ಮುಂದಿನ ದಿನಗಳಿಗೆ ಕಂತ ಕಷ್ಟ ಕಾಲಕ್ಕೆ ಉಪಯೋಗ ಬರ್ತಕ್ಕಂಥ ನೀವು ಕೂಡಿಟ್ಟ ಹಣ ಇತ್ತಲ್ಲ, ಹಾಗೇನೆ ನೀವು ಯಾರಿಗಾದರೂ ಕೂಡ ಅನ್ನದಾನವನ್ನು ಮಾಡ್ತೇನೆ ಅಂತಂದರೆ ನಿಮಗೆ ಅಂದೋ ಅಥವಾ ನಿಮ್ಮ ಕುಟುಂಬದಲ್ಲೋ ಯಾವತ್ತೋ ನಿಮ್ಮ ವಂಶದಲ್ಲಿ ಬರ್ತಕ್ಕಂಥ ಕಷ್ಟ ಕಾಲಕ್ಕೆ ಇದು ಸಹಾಯವಾಗುತ್ತಂತೆ. ನಮ್ಮ ಗುರುಬಲಗಳಂತ ಇದ್ದಾಗ ನಾವೇನು ಮಾಡ್ತೀವೋ ಅಂತಹದ್ದು ಹೆಚ್ಚಿನ ದಿಶಕ್ತಿಯನ್ನು ಈ ಒಂದು ಸಿಂಹರಾಶಿ ಆಗಿರ್ತಕ್ಕಂಥ ತಾವು ಗುರುಬಲ ಇರೋದ್ರಿಂದ ಪುಷ್ಕಳವಾಗಿರ್ತಕ್ಕ ಯೋಗವನ್ನು ತಾವು ಪಡ್ಕೊತೀರಿ.
ಸಿಂಹರಾಶಿಯವರಿಗೆ ಒಂದು ಕಡೆ ಅಷ್ಟಮ ಶನಿ ದೋಷಕ್ಕೆ ಈಗ ಒಳಗಾಗ್ತಾ ಇರುವಂಥದ್ದು ಕಂಡು ಬರ್ತಾ ಇರೋದ್ರಿಂದ ಶನೇಶ್ವರ ದೇವರ ಒಂದು ಆರಾಧನೆಯನ್ನು ಮಾಡುವಂಥದ್ದು, ಜೊತೆಗೆ ಎಳ್ಳೆಣ್ಣೆಯನ್ನು ದಾನ ಮಾಡುವಂಥದ್ದು ಬಹಳ ಸೂಕ್ತ. ಇದರ ಜೊತೆಗೆ ಎಳ್ಳು ಉಂಡೆಯನ್ನು ಸೇವನೆಯನ್ನು ಮಾಡೋದು ಕೂಡ ಬಹಳ ಸೂಕ್ತ ಅನ್ನುವಂತಹ ಪರಿಹಾರವನ್ನು ತಿಳಿಸಿಕೊಟ್ರೆ. ಇದರ ಜೊತೆಗೆ ಕನ್ಯಾ ರಾಶಿ.
ಇನ್ನು ಕನ್ಯಾ ರಾಶಿಯವರಿಗೆ ಇಷ್ಟು ಜನ ಭಾಗ್ಯದಲ್ಲಿ ಗುರು ಇದ್ದ, ಇದೀಗ ಅಂತಹ ಗುರುಬಲವನ್ನು ತಾವು ಕಳ್ಕೊಳ್ತೀರಿ. ಗುರುಬಲ ಕಳ್ಕೊಳ್ಳೋದು ಒಂದಾದರೆ ಶನಿ ನಿಮ್ಮನ್ನು ನೋಡ್ತಿರ್ತಾನೆ. ಈ ಕನ್ಯಾ ರಾಶಿಯವರಿಗೆ, ಕನ್ಯಾ ರಾಶಿಗೆ ಬುಧ ಅಧಿಪತಿ, ಈ ಬುಧನಿಗೆ ಶನಿ ಮಿತ್ರ, ಪರವಾಗಿಲ್ಲ, ಈಗೋ ಹಾಗೋ ನಡೆದುಕೊಂಡು ಹೋಗ್ಬಿಡುತ್ತೆ, ಅಭ್ಯಂತರವಿಲ್ಲ. ಆದರೆ ಗುರುವಿನ ಅನುಗ್ರಹ ಇಲ್ಲದೆ ಇದ್ದಾಗ, ಅದರಲ್ಲೂ ನಿಮ್ಮ ರಾಶಿಯಲ್ಲೇ ಕೇತುಗ್ರಹ ಇರ್ತಕ್ಕಂತಹದ್ದು, ಮತ್ತು ಸಪ್ತಮದಲ್ಲಿ ರಾಹು ಇರ್ತಕ್ಕಂತಹದ್ದು, ಇನ್ನು ಈ ಒಂದು ರೆಟ್ರೋಗ್ರೇಡ್ ಏನು ತೋರಿಸುತ್ತೋ ಅದರ ಪ್ರಕಾರವಾಗಿ ನಿಮ್ಮ ವ್ಯಯಕ್ಕೆ ಕೇತು ಹೋಗ್ತಕ್ಕಂತಹದ್ದು, ಮೋಕ್ಷಕಾರಕ ಕೇತು ಏನು ಇದ್ದಾನೋ ಆ ವ್ಯಯಕ್ಕೆ ಸಿಂಹಕ್ಕೆ ಬರ್ತಾನೆ. ಈ ವರ್ಷದಲ್ಲಿ ಒಟ್ಟಾರೆಯಾಗಿ ನೀವು ಧಾರ್ಮಿಕ ಕೆಲಸಗಳ ಕಡೆ ಹೆಚ್ಚಿಗೆ ಗಮನಿಸ್ತಕ್ಕಂತಹದ್ದು, ಇನ್ನು ಮನೆಯ ಮಕ್ಕಳ ವಿಚಾರವಾಗಿ ಸ್ವಲ್ಪ ಗಮನ ಹರಿಸ್ತಕ್ಕಂತಹದ್ದು, ನೂತನವಾಗಿ ಯಾವುದಾದ್ರೂ ದೇವಾಲಯಗಳು ಮಾಡ್ತಾ ಇದ್ದರೆ ನಿಮ್ಮ ಸಹಭಾಗಿತ್ವವನ್ನು ಅಲ್ಲಿ ಕ್ರೋಢೀಕರಿಸ್ತಕ್ಕಂತಹದ್ದು, ಸಾಂಗೋಪಾಂಗವಾಗಿ ಒಳ್ಳೆಯ ವಿಚಾರ ಮಂಥನ ಮಾಡಿಕೊಳ್ಳುತ್ತಾ ಸಹಕರಿಸ್ತಕ್ಕಂಥ ಸಹಕರಿಸ್ತಾ ಮುಂದುವರೆದಾದರೆ ಈ ಕನ್ಯಾ ರಾಶಿಯವರಿಗೆ ಏನೇನು ಯಾವ ಯಾವ ಪಾಪಗ್ರಹಗಳ ದೃಷ್ಟಿ ಇದ್ದರೂ ಕೂಡ ಈ ರಾಶ್ಯಾಧಿಪತಿಯ ಶುಭಗ್ರಹ ಏನಿರುತ್ತಾನೋ ಬುಧ ಶುಭದ ಫಲದ ಅಪೇಕ್ಷೆಯನ್ನೇ ಇಟ್ಟುಕೊಂಡಿದ್ದಾಗ ಶನಿಯ ಬಲ ಕಡಿಮೆ ಇರುತ್ತೆ. ಶನಿ ನಿಮ್ಮನ್ನು ದೃಷ್ಟಿ ಮಾಡಿದ್ರೆ ಕೂಡ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಗುರುಬಲ ಇತ್ತು, ಈಗ ಗುರು ನಿಮ್ಮ ರಾಶ್ಯಾನು ಪ್ರಕಾರ ಹತ್ತನೇ ಮನೆಗೆ ಬರುತ್ತಾನೆ. ಇದೇ ರಾಶ್ಯಾಧಿಪತಿಯ ಅಧಿಪತಿ ಆಗಿರತಕ್ಕಂತಹದ್ದು ಮಿಥುನಕ್ಕೆ ಬರ್ತಾನೆ. ಮಿಥುನಕ್ಕೆ ಬಂದಾಗ ಸ್ವಲ್ಪ ಜಟಾಪಟಿ ಇರುತ್ತೆ ನಿಮ್ಮಲ್ಲಿ, ಅಂದರೆ ಈಗೋಯಿಸಮನ್ನು ಮೊದಲು ಬಿಡಬೇಕಾಗತ್ತೆ ಕನ್ಯಾ ರಾಶಿಯವರು. ಯಾಕಂದ್ರೆ ನಾನೇ ಈ ಸಬ್ಜೆಕ್ಟಲ್ಲಿ ತಿಳಿದವ ಅಂತಂದರೆ general knowledge and subject knowledge ಎರಡೂ ಎರಡೂ ನನ್ನದೇ ಅಂತಕ್ಕಂತಹ ಈ ಬಿಗುಮಾನವನ್ನು ಬಿಡಬೇಕಾಗತ್ತೆ. ಇನ್ನು ಶಾಲಾ ಕಾಲೇಜ್ ಈ ಮಕ್ಕಳೆಲ್ಲ ಕೂಡ ಈ ರಾಶಿಗೆ ಸಂಬಂಧಪಟ್ಟವರು ಸಾಧ್ಯವಾದಷ್ಟು ಕೂಡ ಈ ಮನೆ ಅಥವಾ ರೆಸಿಡೆನ್ಷಿಯಲ್ ಸ್ಕೂಲ್ ಇಂತಹ ಕಡೆ ಈ ರಾಶಿಯವರು ಏನಾದರೂ ಇದ್ದಾಗ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂತಹದ್ದು. ತುಂಬ ಯಾವಾಗಲೂ ಟ್ರಾವೆಲ್ ಮಾಡ್ತಕ್ಕಂಥದ್ದು ಅಷ್ಟು ಸಮಂಜಸವಲ್ಲ. ಗುರುವಿನ ಅನುಗ್ರಹ ಪಾತ್ರ ಆಗಬೇಕಾದ್ರೆ ನೀವು ಎಲ್ಲಿ ಇರ್ತೀರೋ ಅಲ್ಲಿ ಗುರು ಸೇವೆಯನ್ನು ಮಾಡೋದೇ ನಿಮಗೆ ಅತ್ಯಂತ ಅದ್ಭುತವಾಗಿರತಕ್ಕಂತಹ ಫಲಗಳು ಕೊಡ್ತಕ್ಕಂತಹದ್ದು. ಯಾವುದೋ ಪಾಪಗ್ರಹದ ದೃಷ್ಟಿ ಬಿದ್ದರೂ ಕೂಡ ಶುಭಗ್ರಹದ ಕೃಪೆಗೆ ನಾವು ಒಳಗಾಗಬೇಕಾದ್ರೆ ಒಂದಷ್ಟು ಸೇವೆಯನ್ನು ಕೇಳುತ್ತೆ. ಆ ಸೇವೆಯನ್ನು ಮಾಡೋ ಮುಖಾಂತರ ಈ ಆರೆಂಜ್ ಫ್ರೂಟ್ ಅಂದರೆ ಕಿತ್ತಳೆ ಹಣ್ಣುಗಳನ್ನು ಗುರುಗಳಿಗೆ ಕೊಡ್ತಕ್ಕಂತಹದ್ದು, ಈ ಪಶು ಪಕ್ಷಿ ಪ್ರಾಣಿಗಳ ಸೇವೆಯನ್ನು ಮಾಡ್ತಕ್ಕಂತಹದ್ದು ಕೂಡ ಕನ್ಯಾ ರಾಶಿಯವರು ಮಾಡಿಕೊಂಡಾಗ ಶುಭದ ಫಲವನ್ನು ಈ ವರ್ಷ ಕಾಣ್ತೀರಿ.
ಸರಿ ಗುರುಗಳೇ, ಕನ್ಯಾ ರಾಶಿಯವರು ಯಾವ ರೀತಿಯಾಗಿ ಧಾರ್ಮಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದು ಹೇಗೆ ಸೂಕ್ತ, ಅದರ ಜೊತೆಗೆ ಮಕ್ಕಳ ವಿಚಾರದಲ್ಲಿ ಹೆಚ್ಚಿನ ಗಮನವನ್ನು ಕೊಡಬೇಕು ಅನ್ನೋದನ್ನು ತಿಳಿಸ್ಕೊಟ್ರಿ. ಮುಂದಿನ ರಾಶಿ ತುಲಾ.
ಇನ್ನು ತುಲಾ ರಾಶಿಯವರಿಗೆ ಬಹುಶಃ ಒಂದು ರೀತಿಯ ಡಬಲ್ ಸ್ಟಾರ್ ಏನು ಅಂತಂದರೆ, ಪಂಚಮಕ್ಕೆ ಪಂಚಮ ಶನಿ ದೋಷದಿಂದ ಬಿಡುಗಡೆ ಆಗಿ ಷಷ್ಠಕ್ಕೆ ಬಂದಿರತಕ್ಕಂಥದ್ದು. ಆರನೇ ಮನೆಗೆ ಶನಿ ಬಂದಾಗ ಅತ್ಯಂತ ಶುಭದ ಫಲಗಳು, ನೀವು ನಿರೀಕ್ಷೆ ಏನು ಮಾಡಿ ಅದರ ಎರಡರಷ್ಟು ಫಲಗಳನ್ನು ನೀವು ಪಡ್ಕೊಳ್ಳಲಿಕ್ಕೆ ಸಾಧ್ಯವಿದೆ. ಯಾಕಂದರೆ ಈ ಶುಕ್ರನಿಗೆ ಶನಿ ಮಿತ್ರ, ಅದರಲ್ಲೂ ನಿಮ್ಮ ಅಮ್ ರಾಶಿ ಕುಂಡಲಿ ಏನಾದರೂ ಕೂಡ ಈ ತುಲಾರಾಶಿಯಲ್ಲೇ ಶನಿ ಇರ್ತಾನಂತಂದರೆ ಅತ್ಯಂತ ಪರಮ ಪದವಿ ಉಚ್ಚ ಸ್ಥಾನ ಇರ್ತಕ್ಕಂಥದ್ದು. ಅಂತಹ ಶನಿ ಬಲವೂ ತುಲಾರಾಶಿಗಿದೆ. ಗುರುಬಲ ಇಲ್ಲ ಅಂತ ಒದ್ದಾಟ ಮಾಡ್ತಿದ್ರಿ, ಗುರುಬಲ ಕೂಡ ಬರ್ತಾ ಇದೆ. ಅಂತಹ ಗುರುಬಲ ಇರೋದರಿಂದ ಒಟ್ಟಾರೆಯಾಗಿ ಡಬಲ್ ಸ್ಟಾರ್, ಶನಿಯ ಅನುಗ್ರಹವೂ ನಿಮಗಿದೆ, ಗುರುವಿನ ಅನುಗ್ರಹವೂ ನಿಮಗಿದೆ. ಇನ್ನು ಏನಾದರೂ ಪಡ್ಕೊಳ್ಬೇಕು ಅಂತಂದರೆ ಈಗಾಗಲೇ ಈ ವರ್ಷದ ಪ್ರಾರಂಭದಲ್ಲಿ, ಅದರಲ್ಲೂ ಕೂಡ ಈ ವರ್ಷದ ಪ್ರಾರಂಭದಲ್ಲೂ ಕೂಡ ಕುಜ ಭಾಗ್ಯದಲ್ಲಿದ್ದಾನೆ. ಬಹಳ ಚೆನ್ನಾಗಿರ್ತಕ್ಕಂಥದ್ದು, ಬಹಳ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಆದ್ದರಿಂದ ಏನು ನೀವು ಯೋಚನೆ ಮಾಡ್ತೀರೋ ಆದರೆ ಉತ್ತಮವಾಗಿರೋ ಯೋಚನೆಗಳು ಬೇಕು. ಅಹಂಕಾರದ ಯೋಚನೆಗಳು ಯಾವುದೇ ಕಾರಣಕ್ಕೂ ಸಲ್ಲದು. ಬರೆದಿಟ್ಕೊಳ್ಳಿ, ಬರೆದಿಟ್ಕೊಳ್ಳಿ ಚೆನ್ನಾಗಿ. ನನಗೆ ನೀವು ಹಾಗೆ ಮಾಡಿದ್ರಿ, ಹೀಗೆ ಮಾಡಿದ್ರಿ, ನಾನು ಹೀಗೆ ಮಾಡ್ತೀನಿ ಅಂತ ಏನಾದರೂ ನಿಮಗೆ ಭಗವಂತ ಕರುಣಿಸುವಾಗ ದರ್ಪದ ಅಧಿಕಾರ ಸಲ್ಲದು. ಯಾವುದೇ ಕಾರಣಕ್ಕೂ ನೀವು ಅವರು ಮಾಡಿದಾಗೆ ನೀವು ಮಾಡಿದರೆ ನಿಮಗೂ ಅವ್ರಿಗೂ ಏನು ಡಿಫರೆನ್ಸ್ ಇದೆ ಅನ್ನೋದು ಹೇಳುತ್ತೆ. ಅದಕ್ಕಾಗಿ ನೀವು ಅದೇ ಆದರೆ ಪ್ರಯೋಜನ ಬರ, ಅದಕ್ಕಾಗಿಯೇ ದೇವರು ನಿಮಗೆ ಅನುಗ್ರಹ ಮಾಡ್ತಾನೆ. ಓ ಅದಕ್ಕೆ ನಾನು ಈ ಕೊಟ್ಟಿದ್ದು ಒಂದೊಂದ್ಸಲ ಭಗವಂತ ಕಿತ್ಕೊಳ್ತಾನೆ, ಕೊಟ್ಟು ನೋಡ್ತಾನೆ, ತೆಗೆದುಕೊಂಡು ನೋಡ್ತಾನೆ, ಕೊಡದೆ ಕೂಡ ನೋಡ್ತಾನೆ ಅಂತಂದರೆ ಈಗ ನಿಮಗೆ ಹಿಂದೆ ಅವನು ಕೊಡದೆ ನೋಡ್ದ, ಈಗ ಕೊಟ್ಟು ನೋಡ್ತಾನೆ ವಾ. ಈ ಒಂದು ತುಲಾರಾಶಿಯವರೆಗೆ ಕೊಟ್ಟು ನೋಡ್ತಾನೆ, ನೀವು ಅದನ್ನು ಹೇಗೆ ಬಳಸ್ಕೊಳ್ತೀರೋ, ಹೇಗೆ ಉಳಿಸ್ಕೊಳ್ತೀರೋ, ಹೇಗೆ ಮತ್ತಷ್ಟು ಇನ್ನಷ್ಟು ಗಳಿಸ್ಕೊಳ್ತೀರೋ ಅದು ನಿಮ್ಮ ಬುದ್ಧಿಮತ್ತೆಗೆ ಬಿಟ್ಟಿದ್ದು ಅಂತ ಹೇಳ್ತಾನೆ. ಅಂತಹದ್ದಕ್ಕಾಗಿ ಈ ಒಂದು ತುಲಾರಾಶಿಯವರು ಯಾವ ರೀತಿಯಾಗಿ ಅಂತಂದರೆ ದಿಢೀರ್ ಬರ್ತಕ್ಕಂತಹದ್ದು ಒಂದು ರೀತಿಯಾಗಿ ಈ ಬಂಪರ್ ಬಹುಮಾನಗಳೇ ಅಥವಾ ಒಂದು ಲಾಟ್ರಿ ಬಂದ ಹಾಗೇನೆ ಅಂದ್ಕೊಳ್ಳಿ. ಯಾರು ಈ ತುಲಾರಾಶಿಯವರಿಗೆ ಒಂದು ರೀತಿಯ ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ಲಾಟರಿ ಬಂದಾಗಿರ್ತಕ್ಕಂತಹ ಯೋಗಗಳು ನಿಮ್ಮ ಜ ಜಾತಕದಲ್ಲಿ ಇದ್ದಾಗ ಆ ಯೋಗಗಳಿಗೆ ಈ ಒಂದು ಏನಿರ್ತಕ್ಕಂಥ ಗೋಚಾರದ ಫಲ ಸಹಕರಿಸ್ತಕ್ಕಂತಹದ್ದು ಅಷ್ಟು ಅಕ್ಯುರೇಟ್ ಇರ್ತಕ್ಕಂತಹದ್ದನ್ನು ಮಾತಾಡೋಣ ಅಂದರೆ ಇದೆ ಈ ಯೋಗಗಳಿಗೆ ಸಂಬಂಧಪಟ್ಟಾಗಿರ್ತಕ್ಕಂಥ ಪ್ರತಿಫಲವನ್ನು ಕೊಟ್ಟ ಅನ್ನುವಂಥ. ಅದಕ್ಕಾಗಿ ನೀವು ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋದೇ ಆದರೆ ನಿಮ್ಮ ಕೆಲಸಗಳು ಅತ್ಯಂತ ಅವಿಸ್ಮರಣೀಯವಾಗಿರುತ್ತವೆ, ಅದ್ಭುತವಾಗಿರುತ್ತವೆ. ಆದರೆ ಹಿರಿಯರಿಗೆ ಗೌರವವನ್ನು ಕೊಡತಕ್ಕಂತಹದ್ದು. ಮೊದಲು ನಿಮಗೆ ಯಾರಿಗಾದರೂ ಹೇಳಿದರೆ ಜಾತಕ ರೀತಿ ಇರ್ತಕ್ಕ ದಶಾಭುಕ್ತಿಯನ್ನು ಒಮ್ಮೆ ನೀವು ಗಮನಿಸಬೇಕಾಗತ್ತೆ. ಇಲ್ಲಿ ಆ ದಶಾಭುಕ್ತಿ ಪ್ರಕಾರ ಏನಾದರೂ ನೀವು ರೆಮಿಡೀಸ್ನ ಮಾಡಿಕೊಂಡು ಹೊರಟಿದ್ದೀರ ಅಂತಂದರೆ ತೋರಿಸಿ ನೋಡೋಣ, ನಿಮ್ಮ ಮುಂದಿನದ್ದು ಏನು ಸವಾಲಿತ್ತೋ ಅಲ್ಲೆಲ್ಲ ಕೂಡ ಉತ್ತಮ ರೀತಿಯಲ್ಲಿ ತೇರ್ಗಡೆ ಆಗ್ತೀರಿ. ಅವಿಚ್ಛಿನ್ನಪ್ರದವಾಗಿರತಕ್ಕಂತಹ ಫಲವನ್ನು ಈ ವರ್ಷ ಶನಿಯಿಂದಲೂ ಪಡೆದುಕೊಳ್ತಾ ಇದ್ದೀರಿ, ಗುರುವಿನಿಂದಲೂ ಕೂಡ ಪಡೆದುಕೊಳ್ತಾ ಇದ್ದೀರಿ. ಅಂತಹ ತುಲಾರಾಶಿಯವರಿಗೆ ಹೆಚ್ಚಿನ ಸುಖದ ಸೌಖ್ಯದ ಭೋಗಭಾಗ್ಯದ ಫಲವನ್ನು ತಾವು ಕಾಣ್ತೀರಿ.
ತುಲಾರಾಶಿಯವರಿಗೆ ಗುರುಬಲ ಇರೋದು ಒಂದು ಕಡೆ, ಮತ್ತೊಂದು ಕಡೆ ಸಾಕಷ್ಟು ಉತ್ತಮ ಫಲಾಫಲಗಳು ಇರುವಂಥದ್ದು. ಆದರೆ ಯಾವುದೇ ಕಾರಣಕ್ಕೂ ದರ್ಪದಲ್ಲಿ ಮೆರೆಯುವಂಥದ್ದು ಮಾಡಬಾರ್ದು ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿದ್ದೀರಿ. ಇದರ ಜೊತೆಗೆ ವೃಶ್ಚಿಕ ರಾಶಿ.
ಇನ್ನು ವೃಶ್ಚಿಕ ರಾಶಿಯವರಿಗೆ ಇಷ್ಟು ದಿವಸ ಗುರುಬಲ ಅಂದರೆ ಮೇ ತನಕ ಗುರುಬಲ, ಮೇ ನಂತರ ಗುರುಬಲ ನಿಮಗಿರೋದಿಲ್ಲ. ಎಂಟನೇ ಮನೆಗೆ ಗುರು ಹೋಗ್ತಾನೆ. ಎಂಟನೇ ಮನೆಗೆ ಗುರು ಹೋದಾಗ ಪಂಚಮ ಶನಿ ಬೇರೆ ಪ್ರಾರಂಭ ಆಗಿರತಕ್ಕಂಥದ್ದು. ಏನು ಪಂಚಮ ಶನಿ ಇತ್ತೋ ಅಂತಹ ಪಂಚಮ ಶನಿಯಿಂದಲೂ ಕೂಡ ಒಂದಷ್ಟು ವ್ಯಥೆ ಪಡ್ತಕ್ಕಂತಹದ್ದಿರುತ್ತೆ. ಪೂರ್ವ ಪುಣ್ಯಸ್ಥಾನ ಮನೆ ದೇವರಿಗಂತೂ ನೀವು ಮಸ್ಟ್ ಆ್ಯಂಡ್ should ಮರೆಯದೇ ಹೋಗಲೇಬೇಕು. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ ವೃಶ್ಚಿಕ ರಾಶಿಯವರು. ಇನ್ನು ಮಕ್ಕಳಿಂದ ಎಲ್ಲೋ ಒಂದು ಕಡೆ ನೀವು ಬೆಳೆಸಿದ್ದು ಕೂಸು ನಿಮ್ಮ ಮೇಲೇ ಎರಗುವ ಸಾಧ್ಯತೆ ಇರುತ್ತೆ. ಅಥವಾ ಮಕ್ಕಳಿಂದ ಅವಮಾನ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮಕ್ಕಳಿಂದ ಒಂದಷ್ಟು ದ್ರವ್ಯ ನಷ್ಟವಾಗುವ ಸಾಧ್ಯತೆ ಇರುತ್ತೆ. ಇನ್ನು ನಿಮ್ಮ ಪ್ರಯಾಣದಲ್ಲಿ ಏರುಪೇರು ಆಗ್ತಕ್ಕಂಥದ್ದು ಬಹಳ ಇರುತ್ತೆ ಈ ವರ್ಷ. ಏರುಪೇರು ಅಂತಂದರೆ ನೀವೆಲ್ಲ ಡಿಸೈನ್ ಮಾಡ್ಕೊಂಡಿರ್ತೀರಿ, ನಾನು ಈ ದಿನಕ್ಕೆ, ಈ ಒಂದು ತಿಂಗಳಿಗೆ, ಈ ಒಂದು ದಿನಾಂಕಕ್ಕೆ, ಈ ವರ್ಷಕ್ಕೆ ಹೀಗೆ ಮಾಡ್ಕೋಬೇಕು ಅಂತ ಏನು ಅಂಡರ್ಲೈನ್ ಮಾಡ್ಕೊಂಡಿದ್ರು ಅಲ್ಲಿ ಸ್ವಲ್ಪ ವ್ಯತ್ಯಾಸವಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತವೆ. ನಿಮ್ಮ ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂತಹದ್ದು ಇರುತ್ತೆ. ವೃಶ್ಚಿಕ ರಾಶಿಯವರಿಗೆ ಎಂಟನೇ ಮನೆಗೆ ಈ ಒಂದು ಗುರು ಬಂದಾಗ ಇಲ್ಲಿ ಸ್ವಲ್ಪ ನಾವು ಗಮನಿಸಲೇಬೇಕಾಗಿರ್ತಕ್ಕಂತಹದ್ದು ಈ ರಾಶಿಗೆ ಸಂಬಂಧಪಟ್ಟ ಅಧಿಪತಿ ಕುಜನು ಮತ್ತು ಗುರು ಈತನಿಗೆ ಮಿತ್ರನಾಗ್ತಾನೆ. ಒಂದಷ್ಟು ಎಕ್ಸ್ಕ್ಯೂಸ್ ಇದೆ. ಯಾವ ರೀತಿ ಎಕ್ಸ್ಕ್ಯೂಸ್ ಇದೆ ಅಂತಂದರೆ ನಾವು ಮಾಡಿದ ಕಾರ್ಯಗಳಲ್ಲಿ ಎಕ್ಸ್ಕ್ಯೂಸ್ ಇದೆ. ದೊಡ್ಡ ಮಟ್ಟದಲ್ಲಿ ಆಗ್ತಕ್ಕಂಥ ನೋವು ಚಿಕ್ಕ ಸಣ್ಣ ಮಟ್ಟದಲ್ಲಿ ಲೆಕ್ಕ ಚುಕ್ತ ಮಾಡಿಬಿಡ್ತಾನೆ ಅಂತವ. ಅದಕ್ಕಾಗಿ ನೀವು ಮಾಡ್ಕೊಳ್ತಕ್ಕಂಥದ್ದು ಏನಾದರೂ ಇತ್ತು ಅಂತಂದರೆ ಕರ್ಮ ಕ್ರಿಯಾಶೀಲವಾಗಿ ನಡ್ಕೊಳ್ತಕ್ಕಂಥದ್ದು. ಅಂತಹದ್ದು ನಡ್ಕೊಳ್ತಕ್ಕಂತಹ ವಿಧಾನ ಹೇಗೆ ಅಂತಂದರೆ, ಎಂಟಕ್ಕೆ ಬಂದಾಗ ನೀವು ಗುರುಕ್ಷೇತ್ರಕ್ಕೆ ಹೋಗಿ ಬರ್ತಕ್ಕಂತಹದ್ದು, ಶ್ರೀನಿವಾಸನ ಕ್ಷೇತ್ರಕ್ಕೆ ಹೋಗಿ ಬರ್ತಕ್ಕಂತಹದ್ದು, ಸುಬ್ರಹ್ಮಣ್ಯ ಸ್ವಾಮಿಯ ಕ್ಷೇತ್ರಕ್ಕೆ ಹೋಗಿ ಬರ್ತಕ್ಕಂತಹದ್ದು, ಎಲ್ಲೋ ಒಂದು ಕಡೆ ಅಮೃತ ಮತ್ತು ವಿಷ ಮಿಕ್ಸ್ ಆಗ್ತಕ್ಕಂಥದ್ದಾಗತ್ತೆ ಈ ವರ್ಷ ನಿಮಗೆ. ಏನೋ ನನಗೆ ಎಲ್ಲ ಬ್ಲೈಂಡ್ ಆಗಿಬಿಟ್ಟಿದ್ದೀನಿ, ಒಂದು ಹೊಳಿತಾಲೆ ಏನು ಮಾಡಬೇಕು ಅಂತ ಆಲೋಚನೆ ಇದ್ದರೆ, ಇನ್ನು ಅದರ ಜೊತೆಗೆ ಸ್ವಲ್ಪ ನಿಮ್ಮ ದಶಾಭುಕ್ತಿನ ಒಮ್ಮೆ ನೀವು ಗಮನಿಸ್ಕೊಂಡ್ರೆ ಬಹುಶಃ ಅದು ಏನಾದರೂ ಶುಭದ ಫಲಗಳು ಕಾಣ್ತಾ ಇತ್ತು ಅಂತಂದರೆ ಆ ಒಂದು ಪುಣ್ಯದ ಫಲ, ಶುಭದ ಸಂಖ್ಯೆ ಇರ್ತಕ್ಕಂಥದ್ದು, ಶುಭದ ಗ್ರಹದ್ದೇ ಇತ್ತು ಅಂತಂದರೆ ಆಬ್ವಿಯಸ್ಲಿ ಅದು ಶುಭ ಫಲವೇ ನಡೀತಕ್ಕಂಥದ್ದು ಕೂಡ ಇರುತ್ತೆ. ಅದಕ್ಕಾಗಿ ನೀವೇನಾದರೂ ಮಾಡಿಕೊಳ್ತೀನಿ ಅಂತಂದರೆ ಈ ವರ್ಷ ಒಂದಷ್ಟು ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗಲೇಬೇಕಾಗಿರತಕ್ಕಂತಹದ್ದು. ಈ ಸಮಶೀತೋಷ್ಣಗಳಾಗ್ತಕ್ಕಂತಹದ್ದು, ಈ ಉಷ್ಣ ಮತ್ತು ಶೀತ ಒಂದಾದಾಗ ನೀವೇನಂತ ಕರೀತೀರ ಅದನ್ನು? ಶೀತ ಅಂತೀರಾ, ಉಷ್ಣ ಅಂತೀರ, ಆಗ ಆಗ್ತವೆ ನಿಮ್ಮ ಕೆಲಸಗಳು. ಹಾಗೆ ವಿಷ ಮತ್ತು ಅಮೃತ ಬೆರೆತಾಗ ಆಗ್ತವೆ. ಅದಕ್ಕೆ ಒಂದು ಕ್ಷೇತ್ರಗಳಂತ ನಾನು ಪರ್ಟಿಕ್ಯುಲರ್ಲಿ ನಿಮಗೆ ತಿಳಿಸಿದಾಗ ಅಂತಹ ಕ್ಷೇತ್ರಗಳಿಗೆ ಹೋಗಿ ಬರ್ತೀನಿ ಅಂತಂದರೆ ಯಾವ ಜೀವಂಚ ಕಾಲ ಕೆಲವೊಂದು ಮಿರಾಕಲ್ಸ್, ಕೆಲವೊಂದು ಅದ್ಭುತಗಳು ನಡೆದು ಬಿಡುತ್ತವೆ. ಅಂತಹ ನವಪಾಷಾಣದಿಂದ ವ್ಯವಸ್ಥಿತನಾಗಿರ್ತಕ್ಕಂತಹ ಪಳನಿಯ ಸುಬ್ರಹ್ಮಣ್ಯ ಸ್ವಾಮಿನ ದರ್ಶನ ಮಾಡಿಕೊಳ್ತೀರಿ ಅಂತಂದ್ರೆ ಮೊದಲೇ ನಿಮ್ಮ ರಾಶ್ಯಾಧಿಪತಿ ಯಾವ ಯಾರು ವೃಶ್ಚಿಕ ರಾಶಿನವರಿಗೆ ಅಂತಹ ಪಳನಿಯ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡ್ಕೊಳ್ತೀನಿ ಅಂತಂದರೆ ಕಟ್ಟಿಟ್ಟ ಬುತ್ತಿ. ನೀವೇನು ಅಂದುಕೊಂಡಿದ್ದೀರಿ, ನನಗೆ ಯಾರೋ ಹೇಳಿದ್ರು ಅವರು ಇವರು ಅಂತ ಎದುರಿಸಿದ್ರು, ಗುರುಬಲ ಇರಲ್ಲ, ನಿಮಗೆ ಹಣ ಬರಲ್ಲ, ಹಾಗೆ ಹೀಗೆ ಅಂತ ಎಲ್ಲೋ ನೀವು ನೋಡಿರ್ತೀರಲ್ಲ, ಉಲ್ಟಾ ನಡೆಯುತ್ತೆ. ಯಾಕೆಂದರೆ ನೀವು ಶೇಖರಣೆ ಮಾಡಿಟ್ಕೊಂಡಿದ್ದೀರಿ ಮೊದಲು ನಡೆದಿದ್ದೆಲ್ಲ. ಆ ರೀತಿಯಾಗಿರ್ತಕ್ಕಂತಹದ್ದು ಫಲಗಳು ಇರ್ತವೆ. ಅಂದರೆ ಸ್ವಲ್ಪ ನಿಮಗೆ ಇಲ್ಲೇನು ಬೇಕಂತಂದರೆ ಮೊದಲು ಸ್ವಲ್ಪ ಹೆಚ್ಚಿನ ಗಮನಿಸಲೇಬೇಕಾಗಿರ್ತಕ್ಕಂಥದ್ದು ಸೆಲ್ಫ್ ಡಿಸಿಪ್ಲಿನ್. ಮೊದಲು ನೀವೊಂಚೂರು ಶಿಸ್ತುಬದ್ಧವಾಗಿ ನಡೆದುಕೊಂಡು ಹೋಗ್ತೀನಿ ಅಂತಂದರೆ ಯಕಶ್ಚಿತ್ ನೀವೇನು ಊಹೆ ಮಾಡಿರ್ತೀರಿ ಅದರ ಎಲ್ಲ ಶುಭದ ಫಲಗಳು ನಿಮ್ಮದೇ.
ಹಬ್ಬ ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.